ಹಾಯ್ ಹಲೋ ನಮಸ್ಕಾರ, ನಾನು Dolly Guru ಅಂತ. ನಾನು ಅಪ್ಪಟ ಕನ್ನಡದ ಹುಡುಗ. ನಾನು ಹಿಂದೆಲ್ಲ ಬ್ಲಾಗ್ ಓಪನ್ ಮಾಡಿದ್ದಿಲ್ಲ, ಇವಾಗ ಇದು ನನ್ನ ಫಸ್ಟ್ನೇ ಬ್ಲಾಗು. ಎಲ್ಲ ನನ್ನ ಕನ್ನಡ ಜನತೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಮನೆ ಮಗನನ್ನು ಹಾರೈಸಿ ಬೆಳೆಸಿ ಅಂತ ಕೇಳ್ತೀನಿ. ಇವಾಗ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ನಮ್ಮೂರಲ್ಲಿ ಸಿದ್ದಪ್ಪಾಜಿ ದೊಡ್ಡಮ್ಮತಾಯಿ ಮೆರವಣಿಗೆ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಮತ್ತು ಯಾಕೆ ಎಷ್ಟು ಲೇಟು, ಬನ್ನಿ ವಿಡಿಯೋ ಶುರು ಮಾಡೋಣ.
Congratulation brother.
Entry ಏನು ಸಖತ್ತಾಗೆ ಕೊಟ್ಬಿಟ್ಟು ಬನ್ನಿ ನಮ್ಮ ಡಾರ್ಲಿಂಗ್ ಜೊತೆ ಹೋಗೋಣ. ಡಾರ್ಲಿಂಗ್ ಅಂದರೆ ಹುಡುಗಿ ಅನ್ಕೊಂಡ್ರಾ? ನಾನು ನನ್ನ ಬೈಕ್ನೇ ಡಾರ್ಲಿಂಗ್ ಅಂತೀನಿ ಫ್ರೆಂಡ್ಸ್. ಇವರು ನಮ್ಮ ಬಾಸ್.
ನಾನು ಕ್ಲಾಸಿಗೆ ಮಾಸಿಗೆ ಬಾಸ್ ಬಾಸ್.
ಸರಿ ಫ್ರೆಂಡ್ಸ್, ಆಯ್ತು, ನಮ್ಮ ಬೈಕ್ಲೆಲ್ಲ ಕೂತಿದ್ದಾರೆ. ನಾಷ್ಟ ಮಾಡ್ದೇನಾ ಸಂತು?
ಅಣ್ಣ ಆಯ್ತಣ್ಣ, ನಿಂದು?
ನಂದು ಆಯ್ತು ಕಣ.
ಇರು ಚಿನ್ನ, ಹಂಗೆ ಮಾಡ್ತೀನಿ ಒಂದ್ ನಿಮಿಷ.
ಚಿನ್ನು
ಚಿನ್ನು ನನ್ನ ಚಿನ್ನು ನನ್ನ ಮರತೇನ ಹೇಳ.
ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಕೂತಿದ್ವಿ, ನಮ್ಮ ದೊಡ್ಡಪ್ಪ ಬಂದ್ಬಿಟ್ಟ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಓದೇಟ್ಗೆ ಬಟ್ಟೆ ಹಾಕು ಅಂದ್ರೆ ನನ್ನ ಫ್ರೆಂಡು ನಮ್ಮನೆ ಹಾಕ್ಬಿಟ್ಟ. ವಾಮ ಪಡಿಸ್ಬಿಟ್ಟು ಸಿದ್ದಪ್ಪಾಜಿ ದೊಡ್ಡಮ್ಮ ತಾಯಿಗೆ ಹೂವು ಅಲಂಕಾರ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮೆರವಣಿಗೆ ಸ್ಟಾರ್ಟು ಅಂತ ಹೇಳ್ತಾ ಇದ್ರು. ಸರಿ ಅಂದ್ಬಿಟ್ಟು ಇಲ್ಲಿ ಚಿಕ್ಕ ಮಕ್ಕಳೆಲ್ಲ ಬಂಬುತ್ತಾ ಇದ್ರು. ಅದೇ ನನ್ನ ಫ್ರೆಂಡ್ ಓದಿದ್ರ ಸೂಲೆ ಬತ್ತಿಲ್ಲ. ಪೂಜೆ ಆಗೈತೆ, ದೈವ ಬಂದಿದೆ, ಏನು ಹೇಳುತ್ತೆ ಕೇಳೋಣ ಬನ್ನಿ.
ನನಗೆ ಇವತ್ತು ತುಂಬಾ ಸಂತೋಷವಾಗಿದೆ. ನನ್ನ ತಾಯಿ ಬಳಿಗೆ ಹೋಗಿ ನಾನು ಬಂದ ಮೇಲೆ ನನಗೆ ತುಂಬ ಸಂತೋಷ ಆಗಿದೆ ಮಗು. ಆಹಾರವನ್ನು ಚೆಂದಾಗಿ ಇನ್ನು ಎಲ್ಲ ಸುರಕ್ಷಿತವಾಗಿ ನಡೆಯುತ್ತದೆ ಮಗು. ಇನ್ನೇನು ಇಲ್ಲ, ತೊಂದರೆ ಏನು ಆಗೋದಿಲ್ಲ ಮಗು. ನನಗೆ ಅಲಂಕಾರವನ್ನು ಚಂದಗ ಆಗಿದೆ ಮಗು. ಇವತ್ತು ನನಗೆ ತುಂಬಾ ಸಂತೋಷವಾಗಿದೆ ಮಗು. ನಾನು ಇನ್ನು ತಾಯಿ ಬಳಿಗೆ ಹೋಗಿ ಬಂದ ಮೇಲೆ ನನಗೆ ತುಂಬಾ ಸಂತೋಷವಾಯಿತು ಮಗು. ಇನ್ನು ಎಲ್ಲ ಊರಿಗೆ ಸುರಕ್ಷಿತವಾಗಿ ಆಗುತ್ತಿದೆ ಮಗು. ನಾವು ಇನ್ನು ಹೋಗಿ ಬರುತ್ತೇನೆ ಮಗು.
ನಮ್ಮೂರಲ್ಲಿ ಅಣ್ಣ ತಮ್ಮಂದರು ಫ್ರೆಂಡ್ಸು ಎಲ್ಲ ಮಾರಿಕೊಂಡು ತಾಕ್ತಾ ಇದ್ರು.
ನಾನು ನೋಡಗಂಟ ನೋಡ್ದು ಕಾಲು ಬೇರೆ ಕರಿತಾಯ್ತು, ಕುಣೆಗೆ ಹೋದೆ ಆತಾಗ. ನಾನು ಆತಾಗ ಬಂದಾಗ ಬಾರ್ದಾದಾಗ ಆತ ಕುಣ್ದಾಕ್ಬಿಟ್ಟೆ ಆತಾಗ. ಜನರೆಲ್ಲ ಒಂಥರ ಕುಣಿತಾ ಇದ್ರೆ ಇಲ್ಲಿ ನನ್ನ ಫ್ರೆಂಡು ಡಿಫ್ರೆಂಟಾಗಿ ಕುಣಿತಾವನ.
ಭರತನಾಟ್ಯ ದಿತ್ತಿತ್ತೈ ಜಿಗದಿತ್ತೈ ದಿತ್ತಿತ್ತೈ ಇದು ಕೂಚ್ಬಿಡಿ ಬೇಗ. ಅ, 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 ಅ.
ಮೆರವಣಿಗೆ ಅಂದ್ಬಿಟ್ಟು ಪಟಾಕಿನ ವಾಡ್ದು ಡಮ್ ಗುಡಿಸ್ತಾವ್ರ. ತಕ್ಕ ಇಲ್ಲಿ ಸೈಡ್ಲ ಏಕ ಮಕ್ಕಳೆಲ್ಲ ಕುಣ್ದು ಕುಪ್ಪಳಿಸ್ತಾ ಕೂತಾವ ಇಲ್ಲಿ. ದೇವ್ರ ಮೆರವಣಿಗೆ ಅಂದ್ಬಿಟ್ಟು ಚಿಕ್ಕ ಮಕ್ಕಳೆಲ್ಲ ಲಾಗಪಟ್ಟಿ ಹೊಡಿತಾವ್ರೆ ಖುಷಿಯಿಂದ. ಸಿದ್ದಪ್ಪಾಜಿ ದೊಡ್ಡಮ್ಮ ತಾಯಿ ಮೆರವಣಿಗೆ ಎಲ್ಲ ಮುಗಿದು ಕೊನೆ ಪೂಜೆ ನಡೀತೈತೆ ನೋಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಷ್ಟೇ, ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. I love you Karnataka.